ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
ಹಲೋ.
ಸರ್, ನಮಸ್ಕಾರ.
ಸರ್, ಇಂದು ಓಮಿನಿ ಒಂದು ಗಾಡಿ ಕಳ್ಕೊಟ್ಟಿದ್ರಲ್ಲ?
ಹೌದು ರೀ ಸರ್, ಹೌದು ರೀ.
ಎಷ್ಟು ಮಾಡಲು?
2017 ಮಾಡಲ್ ರೀ.
ಓನರ್ನ?
ಥರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಐತ್ರಿ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಅದೇನಿಲ್ಲ ರೀ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹ್ಞೂ, ಕ್ಲಿಯರ್ ಐತ್ರಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
99,000 ಆಗೈತ್ರಿ.
99 ಹೊಡಿದೆಯಾ?
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್?
ಸೂಪರ್ ಆಗೈತ್ರಿ.
ಆಯಿಲ್ ಲೀಕೇಜಸ್ ಏನಿಲ್ವಾ?
ಏನೂ ಇಲ್ಲ ರೀ.
ಟೈರ್ಗಳು?
ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಐತ್ರಿ ಗಾಡಿ.
ಎಷ್ಟು ಸೀಟರ್ ಗಾಡಿ ಇದು?
8 ಸೀಟರ್.
7+1?
ಹಾಂ, 7+1.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರಣ್ಣ ಗಾಡಿಗೆ?
LPG fitting ಐತ್ರಿ ಗಾಡಿ.
ಹ್ಞೂ.
LPG fitting, RTO permission ಇಲ್ಲ ರೀ, ಬಟ್ ಫಿಟ್ಟಿಂಗ್ ಮಾಡಿಸಿದ್ವಿ.
LPG fit ಐತೆ?
ಹಾಂ ರೀ.
RTO approval ಇಲ್ವಾ?
RTO approve ಇಲ್ಲ ರೀ.
ನೀವು ಮಾಡಿಸ್ಕೊಂಡಿರೋದು?
ಹಾಂ, ನಾವೇ ಮಾಡ್ಕೊಂಡು.
ಹ್ಞೂ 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 ಓಕೆ ಓಕೆ. ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಟೈರ್ 22 ಐತ್ರಿ ಪೆಟ್ರೋಲ್. ಆಮ್ಯಾಗ LPG ಅಷ್ಟೊಂದು ಏನು ಜಾಸ್ತಿ ಓಡಿಸಿಲ್ಲ ರೀ ನಾವು.
ಹ್ಞೂ ಹ್ಞೂ ಓಕೆ ಓಕೆ. ಗಾಡಿ ನೀಟಾಗೈತೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ರೀ.
ಎಲ್ಲಿ ಬರ್ತದೆ ಲೊಕೇಶನ್?
ಬಿಜಾಪುರ ರೀ, ಲೋಕಲ್.
ಬಿಜಾಪುರ ಲೋಕಲೇನಾ?
ಹಾಂ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
3.60 ಹೇಳ್ತೀನಿ ರೀ.
3.60 ಹೇಳ್ತಿದ್ದೀರಾ?
ಹ್ಞೂ.
3.60. ಓಕೆ ಓಕೆ. ಮಾಡಲ್ ಎಷ್ಟು ಅಂದ್ರೆ ಇದು?
2017 ಮಾಡಲ್.
17 ಮಾಡಲ್. Owner?
Owner third owner ಮುಗೀತ್ರಿ, ಈಗ ತೊಗೊಳೋರು ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತ್ರಿ. ಇನ್ನು ಏಪ್ರಿಲ್ 25ವರೆಗೂ ಇನ್ಸೂರೆನ್ಸ್ ಐತಿ.
ಹಾಂ ಹಾಂ ಓಕೆ ಓಕೆ. ಮೂರು ಎಷ್ಟು ಹೇಳ್ತೀರಾ? 3 ಲಕ್ಷದ?
3,60,000 ಸರ್. ನಿಮ್ಮ ಕಡೆಯಿಂದ ಯಾರಾದರೂ ಬಂದರೆ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ.
3.60. 3.60 ಹೇಳ್ತಿದ್ದೀರಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Okay.